ತುಂಬ ಖುಷಿ ಆಗ್ತಾಯಿದೆ. ಒಳ್ಳೆ ರಿಪೋರ್ಟು, ಆಮೇಲೆ ಜನದ ರಿಯಾಕ್ಷನ್ಸು. ನಾವೇನು ಬರವಣಿಗೆ ಮಾಡ್ಬೇಕಾದ್ರೆ ಆ ಸ್ಕ್ರಿಪ್ಟು ಪ್ರಿಪ್ರೇಷನಲ್ಲಿ ಒಂದೇನು ಅಂದ್ಕೊಂಡಿರ್ತೀವಿ, ಇದು ಈ ವಿಷಯ ವರ್ಕ್ ಆಗುತ್ತೆ, ಈ ವಿಷಯ ವರ್ಕ್ ಆಗುತ್ತೆ, ಅದು ತುಂಬ ವರ್ಕ್ ಆಗ್ತಿದೆ. ಸೊ ಜೈ ಗುರುದೇವ್. <laughs> ಆ, ಬೇರೆ ಥರ ತುಂಬ ಸಮಾಧಾನಗಳಿದೆ ಸಿನಿಮಾ ಮಾಡಿದ್ದಕ್ಕೆ. Thank you so much Kannada ಜನತೆ. ಆ್ಯಂಡ್ ಒಳ್ಳೆ ಸಿನಿಮಾ ಮಾಡಿದ್ರೆ ಗೆದ್ದೇ ಗೆಲ್ಲಿಸ್ತೀರ ಅನ್ನೋದೊಂದು ಪ್ರೂವ್ ಆಗಿದೆ. Thank you so much. Jai Krishna.
Sir, ಒಂದ್ ವಿಚಾರ ಏನಂದ್ರೆ, ಇಲ್ಲಿವರೆಗೂ ನೀವು ಮಾಡಿರೋ ಜಾನರ್ಗಿಂತನೂ ಇದೊಂಥರ ಬೇರೆನೇ ತರ ಜಾನರ್.
ಖಂಡಿತ.
ಈ ಧೈರ್ಯ ಬಂದಿದ್ ಯಾಕೆ, ಅಲ್ಲಿ ಹೇಗೆ ಸರ್?
ಇಲ್ಲ, ಪ್ರತಿ ಸಿನಿಮಾನು ಚೇಂಜ್ ಓವರ್ ಟ್ರೈ ಮಾಡಬೇಕು. ಪ್ರಾಪರ್ ನಿರ್ದೇಶಕನದು ಹಂಬಲ ಆಗಿರುತ್ತೆ. ಸೊ ಈ ಈ ಇದು ಒಂದು ನಾನು ರೀಲ್ಸಲ್ಲಿ ಇದೊಂದು ವಿಷಯ ನೋಡಿದ್ದು. ಸೊ ನೋಡಿದ ತಕ್ಷಣ ಫಸ್ಟ್ ಇಂಪ್ರೆಷನ್ ಈ ಸಿನಿಮಾ ಮಾಡಬೇಕು ಅನ್ನಿಸ್ತು. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದೆಲ್ಲ ಪರ್ಮಿಷನ್ಸ್ಗಳು ತೊಗೊಂಡು ಅವ್ರ ಹತ್ರ ವಿಷಯಗಳು ತಿಳ್ಕೊಂಡು ಇದನ್ನ ಹೆಂಗೆ ಸಿನಿಮ್ಯಾಟಿಕ್ ಕನ್ವರ್ಟ್ ಮಾಡಬೇಕು, ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಇದು ಹೆಂಗೆ ಅಂದರೆ ದೇವ್ರ ದಯೆಯಿಂದ ನೀಟಾಗಿ ಎಲ್ಲ ಆಗ್ತಾ ಬಂದ್ಬಿಡ್ತು. ನಾವು ಪ್ರಯತ್ನಕ್ಕೆ ಹೆಚ್ಚಾಗಿ ದೇವ್ರ ಫಲ ಅಂತಾರಲ್ಲ, ಅದೇ ಥರ ಇವತ್ತೊಂದು ಸಕ್ಸಸ್ಸು. ಇದೆಲ್ಲ ತುಂಬ ಖುಷಿಯಾಗುತ್ತೆ.
ಇದು ಫಸ್ಟ್ ಬಂದಿದೆ.
ಹಾಂ, ಆ್ಯಂಡ್ ಎಲ್ಲ ಖುಷಿ ಏನಪ್ಪ ಅಂದರೆ ಈ ಟ್ರೇಲರಿಂದ ಹಿಡಿದು ಎಲ್ಲ ಟ್ರೆಂಡಿಂಗಲ್ಲಿ ಬರ್ತದೆ. ಬುಕ್ ಮೈ ಶೋ ಸರ್ಚಿಂಗಲ್ಲಿ LOVE U MUDU ಸಿನಿಮಾ ಟ್ರೆಂಡಲ್ಲಿದೆ. ಸೊ ಇದನ್ನೆಲ್ಲ ನೋಡಿದಾಗ ಒಂದು ನಾರ್ಮಲಿ ಬಂದಂಥವ್ರು ನಾವು ಒಂದು ಸ್ಟಾರ್ ಥರ ಬಿಹೇವ್ ಫೀಲ್ ಆಗ್ತಾ ಇದೆ. ಅದೆಲ್ಲ ನಾ ತುಂಬ ಖುಷಿ ಆಗ್ತಾ ಇದೆ. Thank you so much Kannada ಜನತೆಗೆ. ಒಳ್ಳೆ ಸಿನಿಮಾ ಯಾವುದು ಕೈ ಬಿಡಲ್ಲ ಅನ್ನೋದು ಪ್ರೂವ್ ಆಯಿತು. Thank you.